ಗಡಿಬಿಡಿಯಿಂದಾಗಿ ಕೆಲವಷ್ಟು ದಾಖಲೆ ಪತ್ರಗಳಿಗೆ ಸಂಬಂಧಪಟ್ಟು ಅಥವಾ ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಎದುರಿಸಬೇಕಾದಂಥ ಒಂದು ಸಂದರ್ಭಗಳು ನಿರ್ಮಾಣವಾಗುವಂಥ ಸಾಧ್ಯತೆಗಳಿರುವುದರಿಂದಾಗಿ ಸಾಕಷ್ಟು ಸೂಕ್ಷ್ಮವಾಗಿ ಮುಂದುವರಿಯಿರಿ. ಅದೇ ರೀತಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೂ ಕೂಡ ಶುಭ ಫಲ ಕಾಣುವಂಥ ಯೋಗಗಳಿದೆ. ಕೆಲವಷ್ಟು ಸಾಹಸಮಯವಾಗಿರುವಂತಹ ಕಾರ್ಯಗಳಲ್ಲಿ ಮುಂಜಾಗ್ರತೆಯನ್ನು ತೆಕ್ಕೊಳ್ಬೇಕಾದಂತಹ ಅವಶ್ಯಕತೆಗಳಿರುವಂಥದ್ದು. ಶ್ರೀ ಗುರುಭ್ಯೋ ನಮಃ. ಶ್ರೀ ಮೂಕಾಂಬಿಕಾಯೈ ನಮಃ. ನಮಸ್ಕಾರ ವೀಕ್ಷಕರೇ, ವಿನಾಯಕ್ ಆಸ್ಟ್ರೋಟಾಕ್ಸ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ನಾವು ಇವತ್ತಿನ ದಿವಸ ಸೆಪ್ಟೆಂಬರ್ ತಿಂಗಳ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳುವ. ಪ್ರಧಾನವಾಗಿ ವೃಷಭ ರಾಶಿ, ವೃಷಶ್ರೇಷ್ಠ ಅಂತ ಹೇಳುತ್ತೆ. ಬಹಳ ಬಲಿಷ್ಠವಾಗಿರ್ತಕ್ಕಂಥ ರಾಶಿ ವೃಷಭ ರಾಶಿ. ವೃಷಭ ರಾಶಿಗೆ ಈ ತಿಂಗಳಿನಲ್ಲಿ ಗ್ರಹಗಳ ಸಂಚಾರದಿಂದಾಗಿ ಬಹಳಷ್ಟು ಒಳ್ಳೆಯ ರೀತಿಯಾದಂತಹ ಪ್ರತಿಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ಮಾಡಿರ್ತಕ್ಕಂತಹ ಕೆಲಸ ಕಾರ್ಯ, ಉದ್ಯೋಗ, ವ್ಯಾಪಾರ, ವ್ಯವಹಾರ ಎಲ್ಲ ವಿಚಾರದಲ್ಲಿಯೂ ಕೂಡ ಸಾಕಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದರೂ ಕೂಡ ಏನು ಪ್ರತಿಫಲಗಳು ಬರ್ತಾ ಇಲ್ಲ ಅಂತ ಹೇಳುವಂಥ ಚಿಂತನೆಯಲ್ಲಿದ್ದರೆ ಆ ಚಿಂತನೆಯಿಂದ ದೂರ ಇರಿ. ಬಹಳಷ್ಟು ಧನಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿರತಕ್ಕಂತಹ ಆಲೋಚನೆಗಳಿಂದ ಮುಂದುವರಿಯಿರಿ. ಒಳ್ಳೆ ರೀತಿಯಾದಂತಹ ಪ್ರತಿಫಲವನ್ನು ಕಾಣುವಂಥ ಯೋಗ ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಎಷ್ಟೋ ಸೌಕರ್ಯಗಳಿಗೋಸ್ಕರವೋ ಸೌಲಭ್ಯಕ್ಕೋಸ್ಕರವೋ ಅಥವಾ ಸಹಾಯಕ್ಕೋಸ್ಕರವೋ ಪ್ರಯತ್ನವನ್ನು ಮಾಡ್ತಾ ಇದ್ದರೆ ಸಡನ್ನಾಗಿ ನಿಮಗೆ ಆಗುವಂತಹ ಯೋಗಗಳಿರ್ತಕ್ಕಂಥದ್ದು, ಭಾಗ್ಯೋದಯವಾಗಿರ್ತಕ್ಕಂತಹ ಕಾಲಘಟ್ಟವಾಗಿರ್ತಕ್ಕಂಥದ್ದು, ಕುಟುಂಬದಲ್ಲಿ ಸುಖ ಶಾಂತಿ ನೆಮ್ಮದಿಗಳು ಸಿಗುವಂಥದ್ದು, ನಿಮ್ಮ ಮಾತಿಗೆ ವಿಶೇಷವಾಗಿರ್ತಕ್ಕಂತಹ ಸ್ಥಾನ ಮಾನ ಗೌರವಗಳು ಸಿಗುವಂಥದ್ದು, ರಾಜಕೀಯ ರಂಗದಲ್ಲಿ, ಸಾಮಾಜಿಕವಾಗಿರ್ತಕ್ಕಂತಹ ಕ್ಷೇತ್ರದಲ್ಲಿ, ಅದೇ ರೀತಿಯಾಗಿ ನಿಮ್ಮ ಮಾತಿನಿಂದ ನಡಿಬೇಕಾದಂತಹ ಎಲ್ಲ ವ್ಯವಸ್ಥೆಗಳಲ್ಲಿಯೂ ಕೂಡ ಬಹಳಷ್ಟು ಒಳ್ಳೆಯ ಪ್ರತಿಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ನಿಮ್ಮ ಸಹೋದರರೊಂದಿಗೋ ಅಥವಾ ಬಂಧುಗಳೊಂದಿಗೋ ಸ್ನೇಹಿತರೊಂದಿಗೋ ಸಾಕಷ್ಟು ಸೌಹಾರ್ದತೆ ಜಾಸ್ತಿ ಆಗುವಂಥ ಕಾಲಘಟ್ಟ. ಅದೇ ರೀತಿಯಾಗಿ ಬಂಧುಗಳು ಅಂದರೆ ನಿಮಗೆ ಅತಿ ಹತ್ತಿರದಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ಒಳ್ಳೆಯ ಪ್ರೀತಿ ಪಾತ್ರರಾಗಿ ನಿಮಗೆ ಒಳ್ಳೆಯ ಪ್ರಶಂಸೆಗಳನ್ನು ಕೊಡುವಂತಹ, ನಿಮ್ಮ ಬಗ್ಗೆ ಸಾಕಷ್ಟು ಹೊಗಳಿಕೆಗಳನ್ನು ಕೇಳುವಂತಹ ಕಾಲಘಟ್ಟವಾಗಿರ್ತಕ್ಕಂಥದ್ದು. ನೂತನವಾಗಿ ವಾಹನವನ್ನೇನಾದರೂ ಖರೀದಿ ಮಾಡಬೇಕು ಅಂತಿದ್ದರೆ ಒಳ್ಳೆಯ ಸಮಯವಾಗಿರ್ತಕ್ಕಂಥದ್ದು. ಒಳ್ಳೆಯ ವಾಹನವನ್ನು ಖರೀದಿ ಮಾಡುವಂಥದ್ದು ಅಥವಾ ತಗೊಂಡಿರ್ತಕ್ಕಂಥ ಭೂಮಿಯನ್ನು ಅಭಿವೃದ್ಧಿಪಡಿಸುವಂಥ ದಿಶೆಯಲ್ಲಿ ಮಾಡುವಂಥ ಪ್ರಯತ್ನಕ್ಕೆ ಒಳ್ಳೆಯ ಪ್ರತಿಫಲಗಳು ಕೂಡ ಸಿಗುವಂಥ ಒಂದು ಸಮಯವಾಗಿರುವಂಥದ್ದು. ಅದೇ ರೀತಿ ತಾಯಿಯ ಆರೋಗ್ಯದಲ್ಲಿ ಅಭಿವೃದ್ಧಿಯನ್ನು ಕಾಣುವಂಥದ್ದು. ಅದೇ ರೀತಿಯಾಗಿ ಬಂಧು ಜನರೊಂದಿಗೂ ಕೂಡ ಸಾಕಷ್ಟು ಉಪಕಾರಗಳನ್ನು, ಅವರವರಿಗೆ ಬೇಕಾಗಿರ್ತಕ್ಕಂತಹ ಕೆಲವಷ್ಟು ಸಹಾಯ ಸಹಕಾರಗಳನ್ನು ಮಾಡಲಿಕ್ಕೆ ನಿಮ್ಮ ಕೈಲಾದ ರೀತಿಯಲ್ಲಿ, ನಿಮ್ಮ ಕೈಲಾದ ಒಂದು ಶಕ್ತಿಗೆ ಅನುಸಾರವಾಗಿ ಆ ಒಂದು ಸಹಾಯ ಸಹಕಾರಗಳನ್ನು ಕೂಡ ಮಾಡುವಂತಹ ಯೋಗಗಳು ಈ ಒಂದು ತಿಂಗಳಿನಲ್ಲಿದೆ. ದಾನ ಧರ್ಮಗಳನ್ನು ಮಾಡುವಂಥದ್ದು, ಅದೇ ರೀತಿಯಾಗಿ ಸಾಕಷ್ಟು ದೇವಾಲಯಗಳಿಗೆ ತಿರುಗಾಟಗಳನ್ನು ಮಾಡುವಂಥದ್ದು, ದರ್ಶನವನ್ನು ಮಾಡುವಂಥದ್ದು, ದೂರದ ಊರುಗಳಿಗೆ ತಿರುಗಾಟಗಳನ್ನು ಮಾಡುವಂಥದ್ದು, ವ್ಯವಹಾರಿಕವಾಗಿ ಹೊರದೇಶಗಳಿಗೆ ತಿರುಗಾಟಗಳನ್ನೆಲ್ಲ ಮಾಡುವಂತಹ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಕ್ಕಳ ಆರೋಗ್ಯದಲ್ಲಿ ಮತ್ತು ವಿದ್ಯಾಭ್ಯಾಸದಲ್ಲಿ ಹೆಚ್ಚಿಗೆ ಗಮನವನ್ನು ಕೊಡಬೇಕಾದಂತಹ ಒಂದು ಸಮಯವಾಗಿರ್ತದೆ. ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಿರಬಹುದು ಅಥವಾ ಹೊಸ ಹೊಸ ಕಾರ್ಯಗಳನ್ನಿರಬಹುದು, ಎಲ್ಲವುದನ್ನು ಕೂಡ ಸಮಾಧಾನ ಚಿತ್ತದಿಂದ ಮಾಡ್ಕೊಂಡು ಹೋಗಬೇಕಾದಂಥ ಅವಶ್ಯಕತೆಗಳಿದೆ. ಗಡಿಬಿಡಿಯಿಂದಾಗಿ ಕೆಲವಷ್ಟು ದಾಖಲೆ ಪತ್ರಗಳಿಗೆ ಸಂಬಂಧಪಟ್ಟು ಅಥವಾ ಕೋರ್ಟು ಕಚೇರಿ ವ್ಯಾಜ್ಯಗಳನ್ನು ಎದುರಿಸಬೇಕಾದಂಥ ಒಂದು ಸಂದರ್ಭಗಳು ನಿರ್ಮಾಣವಾಗುವಂಥ ಸಾಧ್ಯತೆಗಳಿರುವುದರಿಂದಾಗಿ ಸಾಕಷ್ಟು ಸೂಕ್ಷ್ಮವಾಗಿ ಮುಂದುವರಿರಿ. ಆರೋಗ್ಯದ ವಿಷಯದಲ್ಲಿಯೂ ಕೂಡ ಸ್ವಲ್ಪ ಕಾಳಜಿ ಇಟ್ಟುಕೊಂಡು ಮುನ್ನಡೆಯಿರಿ, ಶುಭ ಫಲವನ್ನು ಕಾಣುವಂಥ ಯೋಗಗಳಿರ್ತಕ್ಕಂಥದ್ದು. ವಿವಾಹದ ವಿಚಾರವಾಗಿ ಪ್ರಯತ್ನವನ್ನು ಮಾಡ್ತಾ ಇರುವವರಿಗೂ ಕೂಡ ಒಳ್ಳೆಯ ಪ್ರತಿಫಲಗಳು ಸಿಗುವಂಥದ್ದು. ಅದೇ ರೀತಿ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡುವವರಿಗೂ ಕೂಡ ಶುಭ ಫಲ ಕಾಣುವಂಥ ಯೋಗಗಳಿದೆ. ಅದೇ ರೀತಿಯಾಗಿ ದೂರದ ಊರುಗಳಿಗೆ ನಿಮ್ಮ ವ್ಯಾಪಾರ ವ್ಯವಹಾರಗಳನ್ನು ವಿಸ್ತರಿಸುವಂಥ ವಿಚಾರಗಳಲ್ಲಿ ಹೆಚ್ಚಿಗೆ ನಿಮಗೆ ಪರಿಣಾಮಗಳು ಈ ಒಂದು ತಿಂಗಳಿನಲ್ಲಿ ಸಿಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಒಳ್ಳೆಯ ಸಹಾಯ ಸಹಕಾರಗಳು ಕೂಡ ಸಿಗುವಂಥ ಸಾಧ್ಯತೆಗಳಿರುತ್ತೆ. ಪಿತ್ರಾರ್ಜಿತವಾಗಿ ಬಂದಿರತಕ್ಕಂತಹ ಸಂಪತ್ತುಗಳಿರಬಹುದು ಅಥವಾ ಸ್ವತ್ತುಗಳಿಗಿರಬಹುದು, ಕೆಲವಷ್ಟು ನ್ಯಾಯ ತೀರ್ಮಾನದ ವಿಚಾರಗಳನ್ನು, ವ್ಯಾಜ್ಯಗಳನ್ನು ಅನುಭವಿಸ್ತಾ ಇದ್ದರೆ ಈ ಒಂದು ಸಂದರ್ಭದಲ್ಲಿ ಶುಭ ಫಲವನ್ನು, ಶುಭ ವಿಚಾರವನ್ನು, ಈ ಎಲ್ಲ ವಿಚಾರಗಳಲ್ಲಿ ಜಯಪ್ರಾಪ್ತಿಯಾಗುವಂತಹ ಯೋಗಗಳಿರ್ತಕ್ಕಂಥದ್ದು, ರಾಜಯೋಗವನ್ನು ಅನುಭವಿಸುವಂತಹ ಒಂದು ಕಾಲಘಟ್ಟವಾಗಿರ್ತಕ್ಕಂಥದ್ದು. ಉದ್ಯೋಗ, ವ್ಯಾಪಾರ, ವ್ಯವಹಾರಗಳಲ್ಲಿಯೂ ಕೂಡ ಒಳ್ಳೆಯ ಲಾಭಾಂಶವನ್ನು ಗಳಿಸುವಂತಹ ಯೋಗಗಳಿರ್ತಕ್ಕಂಥದ್ದು. ವ್ಯವಹಾರಕ್ಕೆ ಸಂಬಂಧಪಟ್ಟು ಈಗಾಗಲೇ ಕೆಲವಷ್ಟು ಮೋಸಗಳಾಗಿದ್ದರೆ ಅಥವಾ ನಿಮ್ಮ ಕೈಯಿಂದ ಕೆಲವಷ್ಟು ಸಂಪತ್ತುಗಳಾಗಿರಬಹುದು, ದಾಖಲೆ ಪತ್ರಗಳಾಗಿರಬಹುದು, ಕೆಲವಷ್ಟು ಅಧಿಕಾರಗಳಾಗಿರಬಹುದು ನಷ್ಟವಾಗಿದ್ದರೆ ಪುನಃ ಪ್ರಾಪ್ತಿಯಾಗುವಂತಹ ಯೋಗಗಳು ಈ ಒಂದು ತಿಂಗಳಿನಲ್ಲಿರುವಂಥದ್ದು. ಆ ಒಂದು ವಿಚಾರದಲ್ಲಿ ನೀವು ಪ್ರಯತ್ನಪಟ್ಟು ಮುಂದುವರಿತಾ ಇದ್ದರೆ ಒಳ್ಳೆಯ ಪ್ರತಿಫಲವನ್ನು ಕಾಣುವಂತಹ ಯೋಗಗಳಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಮಾಡುವಂತಹ ಕೆಲವಷ್ಟು ಸಾಹಸಮಯವಾಗಿರುವಂತಹ ಕಾರ್ಯಗಳಲ್ಲಿ ಮುಂಜಾಗ್ರತೆಯನ್ನು ತೆಕ್ಕೊಳ್ಬೇಕಾದಂತಹ ಅವಶ್ಯಕತೆಗಳಿರುವಂಥದ್ದು. ನೀರಿಗೆ ಸಂಬಂಧಪಟ್ಟು, ಅನಿಲಕ್ಕೆ ಸಂಬಂಧಪಟ್ಟು, ಬೆಂಕಿಗೆ ಸಂಬಂಧಪಟ್ಟಿರುವಂತಹ ವಿಚಾರಗಳಲ್ಲಿ ಮತ್ತು ವಾಹನವನ್ನು ಚಲಿಸುವಾಗಲೂ ಕೂಡ ಸಾಕಷ್ಟು ಜಾಗ್ರತೆಯಿಂದ ಚಲಿಸಬೇಕಾದಂತಹ ಅವಶ್ಯಕತೆಗಳು ಈ ಒಂದು ತಿಂಗಳಿನಲ್ಲಿರ್ತಕ್ಕಂಥದ್ದು. ಸಾಕಷ್ಟು ಅವಸರ, ಗಡಿಬಿಡಿಯು ನಿಮಗೆ ಕೆಲವಷ್ಟು ಆಪತ್ತುಗಳನ್ನು ತಂದುಕೊಡುವಂಥ ಸಾಧ್ಯತೆಗಳಿರುತ್ತೆ. ಶಾಂತ ಚಿತ್ತದಿಂದ, ಎಲ್ಲವುದನ್ನು ಸಮಾಧಾನ ಚಿತ್ತದಿಂದ ಆಲೋಚಿಸಿಕೊಂಡು ಮುಂದುವರೆದರೆ ಶುಭ ಫಲವನ್ನು ಕಾಣುವಂಥದ್ದು. ಅದೇ ರೀತಿಯಾಗಿ ಸ್ವಲ್ಪ ಶತ್ರುಬಾಧೆಗಳು, ಋಣಬಾಧೆಗಳು ಜಾಸ್ತಿ ಆಗುವಂಥ ಸಾಧ್ಯತೆಗಳಿರ್ತಕ್ಕಂಥದ್ದು. ಶತ್ರುಗಳಿಂದ ಉಪದ್ರವಾದಿಗಳು ಅಥವಾ ನಿಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಬರುವಂಥದ್ದಿರಬಹುದು, ಅಥವಾ ಅನಗತ್ಯವಾಗಿ ಕಿರಿಕಿರಿಗಳನ್ನು ಕೊಡುವಂಥದ್ದಿರಬಹುದು, ಒಟ್ಟಿಗೆ ಕೆಲಸ ಕಾರ್ಯಗಳನ್ನು ಮಾಡುವವರಿಂದಾಗಿರಬಹುದು, ನಿಮ್ಮ ಸುತ್ತಮುತ್ತಲೇ ನಿಮ್ಮೊಟ್ಟಿಗೆ ಇರುವವರಿಂದಲೇ ಕೆಲವಷ್ಟು ಆಪತ್ತುಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಅದೇ ರೀತಿಯಾಗಿ ಸಾಲಕ್ಕೆ ಸಂಬಂಧಪಟ್ಟು ಕೂಡ ನೀವು ತಕ್ಕೊಂಡದ್ದಾಗಿರಬಹುದು ಅಥವಾ ಇನ್ನೊಬ್ಬರಿಗೆ ನೀವು ಸಹಾಯ ಮಾಡಿದಂಥ ವಿಚಾರದಲ್ಲಿರಬಹುದು, ತೊಂದರೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಈ ಒಂದು ವಿಚಾರದಲ್ಲಿ ಬಹಳ ಸುಲಭವಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ಪರಿಹಾರ ಏನು ಅಂತ ನೋಡೋದಾದರೆ, ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ಐಕ್ಯ ಸ್ವರೂಪಿಣಿ ಮೂಕಾಂಬಿಕಾ ದೇವಿಯ ನಾಮಸ್ಮರಣೆಯನ್ನು ಮಾಡೋದರಿಂದ ನಿಮಗೆ ಬಂದಿರತಕ್ಕಂಥ ಎಷ್ಟೇ ಬಲಿಷ್ಠವಾಗಿರ್ತಕ್ಕಂಥ ಕಷ್ಟಗಳಾದರೂ ಕೂಡ ನೀರಿನ ರೀತಿ ಹರಿದು ಹೋಗುವಂತಹ ಸಾಧ್ಯತೆಗಳಿರುವಂಥದ್ದು. ನಿಮ್ಮ ಶ್ರದ್ಧಾಭಕ್ತಿಗೆ ತಕ್ಕನಾಗಿರ್ತಕ್ಕಂಥ ಪ್ರತಿಫಲವು ಆ ದೇವಿ ಕೊಟ್ಟು ನಿಮ್ಮನ್ನು ನಡೆಸುವುದರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಈ ಸುಲಭವಾದಂಥ ವಿಧಾನ ತಾವೆಲ್ಲರೂ ಕೂಡ ಮಾಡಿ ಅದರ ಪ್ರತಿಫಲವನ್ನು ಅನುಭವಿಸ್ತೀರಿ ಅಂತ ನಂಬಿದ್ದೇನೆ. ತಮಗೆಲ್ಲರಿಗೂ ಒಳ್ಳೆಯದಾಗಲಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ. ಶುಭಂ ಭೂಯಾತ್.